ನಮಸ್ತೆ ಫ್ರೆಂಡ್ಸ್, ಸರ್ಕಾರದ ನಿರ್ಧಾರದಿಂದ ಜನರು, ಮಕ್ಕಳು ಹಾಗೆ ಎ I D S ಅನ್ನೋ ಒಂದು ಸಂಘಟನೆಗಳು, ವಿದ್ಯಾರ್ಥಿಗಳು ಎಲ್ಲರೂ ಕೂಡ ಫ್ರೀಡಮ್ ಪಾರ್ಕ್ನಲ್ಲಿ ಪ್ರತಿಭಟನೆಯನ್ನು ಮಾಡುವಂತಾಗಿದೆ. ಏನಕ್ಕೆ ಅಂತ ನೋಡೋದಾದರೆ, ನಾವು ನೀವು ಎಲ್ಲ ಓದಿ ಬೆಳೆದಂಥ ಒಂದು ಸ್ಕೂಲು ಅಂದರೆ government school ಏನಿರುತ್ತೆ, ಆ ಸ್ಕೂಲ್ ಇವತ್ತು ಒಂದು ಮುಚ್ಚುವಂಥ ಪರಿಸ್ಥಿತಿ ಬಂದಿದೆ. ಈ ಹಿಂದೆನೂ ಕೂಡ ಇದನ್ನೇ ಹೇಳ್ತಾನೆ ಇತ್ತು, ಕ್ಲೋಸ್ ಮಾಡಬೇಕಾಗುತ್ತೆ, ಯಾಕಂದರೆ ಮಕ್ಳುಗಳು ಜಾಸ್ತಿ ಇಲ್ಲ, ಊರುಗಳ ಕಡೆ ಎಲ್ಲ ಮಕ್ಳುಗಳೆಲ್ಲ ಇಂಗ್ಲೀಷ್ ಮೀಡಿಯಮ್ ಸ್ಕೂಲ್ಗೆ ಹೋಗ್ತಾ ಇದ್ದಾರೆ, ಅಪ್ಪ ಅಮ್ಮ ಅಲ್ಲೆಲ್ಲ ಕಳಿಸ್ತಾ ಇದ್ದಾರೆ, ಹಾಗಾಗಿ ಮಕ್ಕಳು ಬರ್ತಾ ಇಲ್ಲ government ಶಾಲೆಗಳಲ್ಲಿ, ಹಾಗಾಗಿ ಸ್ಕೂಲ್ನ ಬಂದ್ ಮಾಡಬೇಕಾಗ್ಬೋದು ಅಂತ ಸರ್ಕಾರ ಅವಾಗವಾಗ ಹೇಳ್ತಾನೆ ಇತ್ತು. ಆದರೆ ಇವಾಗ ಗಟ್ಟಿ ನಿರ್ಧಾರವನ್ನು ಮಾಡಿದೆಯಂತೆ. ಎಷ್ಟು ಮಕ್ಕಳು government ಸ್ಕೂಲಲ್ಲಿ ಓದಿರೋವಂಥ ಮಕ್ಳುಗಳು ತುಂಬಾ ಟ್ಯಾಲೆಂಟೆಡ್ ಆಗಿರ್ತವೆ, ಇಂಗ್ಲೀಷ್ ಮೀಡಿಯಮ್ ಸ್ಕೂಲ್ಗಿಂತನೂ ತುಂಬಾ ಚುರುಕಾಗಿ ಮಾತಾಡ್ತಿರ್ತಾರೆ, ಯಾವುದೇ ಒಂದು ಸ್ಟಾಪ್ ಅನ್ನೋದಿರಲ್ಲ ಆ ಮಕ್ಕಳಿಗೆ, ಅಷ್ಟು ಆರಾಮ್ಸೆಯಾಗಿ ಮಾತಾಡ್ತಾ ಇರ್ತವೆ. ಆದರೆ ಇಂಗ್ಲೀಷ್ ಮೀಡಿಯಮ್ ಸ್ಕೂಲಲ್ಲಿ ಆ ರೀತಿ ಅಲ್ಲ, ಏನು ಮಾತಾಡಬೇಕು ಅಂದರೆ ಅದನ್ನೇ ಮಾತಾಡಬೇಕು, ಕೂತ್ಕೊಂಡ್ರೆ ಕೂತ್ಕೋಬೇಕು, ಆ ರೀತಿ ಸ್ಟ್ರಿಕ್ಟ್ ಅನ್ನೋದು ಇರುತ್ತೆ. ಆದರೆ government ಸ್ಕೂಲಲ್ಲಿ ಆ ರೀತಿ ಯಾವುದೂ ಇರಲ್ಲ, ಅವ್ರು ಫ್ರೀಯಾಗಿ ಆಟ ಆಡ್ತಾರೆ, ಅಷ್ಟೇ ಚೆನ್ನಾಗಿ ಓದ್ತಾರೆ. ಅಂಥ ಒಂದು ಸ್ಕೂಲು ಇವತ್ತು ಮುಚ್ಚೋ ಅಂಥ ಪರಿಸ್ಥಿತಿ ಬಂದಿದೆ, ಅಥವಾ ಬೇರೆ ಕಡೆಗೆ ಮಕ್ಕಳನ್ನ ಕಳಿಸೋ ಅಂಥ ಪರಿಸ್ಥಿತಿ ಬಂದಿದೆ. ಕಾರಣ ಒಂದೇ, ಮಕ್ಳುಗಳು ಯಾರು ಜಾಸ್ತಿ ಇಲ್ಲ ಆ ಊರಲ್ಲಿ, ಮಕ್ಳುಗಳು ಇಲ್ಲ ಅಂತಲ್ಲ, ಇದ್ದಾರೆ, ಬಟ್ ಯಾರು government ಸ್ಕೂಲಿಗೆ ಸೇರಿಸ್ತಾ ಇಲ್ಲ ಅಂತ ಹೇಳಿ ಸರ್ಕಾರ ಈ ಒಂದು ನಿರ್ಧಾರನ ಮಾಡಿದ್ದೀನಿ ಅಂತ ತಿಳಿಸ್ತಾ ಇದೆ. ಆದರೆ ಏನಾಗಿದೆ ಅಂತಂದರೆ, ಸರ್ಕಾರಿ ಶಾಲೆಗಳಲ್ಲಿ ಯಾವುದೇ ರೀತಿಯಾದಂತಹ ಒಂದು ಬೆಳವಣಿಗೆ ಅನ್ನೋದಿಲ್ಲ, ಎಲ್ಲಿತ್ತೋ ಅಲ್ಲೇ ನಿಲ್ಲಿಸಿದ್ದಾರೆ. ಆದರೆ ಇವಾಗ ಪ್ರೈವೇಟ್ ಸ್ಕೂಲಲ್ಲಿ ಸಿಕ್ಕಂಥ ಒಂದು ಅನುಕೂಲಗಳೇನಿದೆ ಅದನ್ನು ನೋಡಿ ಯಾಕೆ ನಮ್ಮ ಸ್ಕೂಲ್ಗಳು, government ಸ್ಕೂಲ್ಗಳು ಈ ಈ ರೀತಿ ಮಕ್ಕಳು ಬರದೇ ಇರೋ ರೀತಿ ಆಯಿತು ಅಂತ ಅರ್ಥ ಮಾಡಿಕೊಂಡು ಈ ಕಾಲಕ್ಕೆ ತಕ್ಕನಾಗಿ ಜೀವನ ಹೇಗಿದೆ, ಆ ಜೀವನಕ್ಕೆ ತಕ್ಕನಾಗಿ ನಾವು ಯಾವ್ಯಾವ ಕಂಪ್ನಿಗಳ್ನ ನಾವು ಹೊರ್ಗಡೆಯಿಂದ ನಾವಿಲ್ಲಿ ಜಾಗ ಕೊಟ್ಟು ಕಂಪ್ನಿಗಳ್ನ ಮಾಡೋಕ್ಕೆ ಅವಕಾಶ ಮಾಡಿಕೊಟ್ಟಿದ್ದೀವಿ, ಆ ಕಂಪ್ನಿಗೋಸ್ಕರವಾಗಿ ನಾವು ಯಾವ ರೀತಿ ಮಕ್ಕಳನ್ನ ಎಜುಕೇಷನ್ ಕೊಡಬೇಕು ಅಂತ ಸರ್ಕಾರದ ಕೈಲೇ ಇದೆ. ಇದು ಅರ್ಥ ಮಾಡಿಕೊಂಡು ಅಂಥ ಒಂದು ಎಜುಕೇಷನ್ನ government ಸ್ಕೂಲಲ್ಲಿ ಕೊಟ್ಟಾಗ ಮಾತ್ರನೇ government ಸ್ಕೂಲ್ಗೆ ಮಕ್ಳುಗಳು ಜಾಸ್ತಿ ಹೋಗೋದಕ್ಕೆ ಸಾಧ್ಯ. ಆದರೆ ಅದು ಯಾವುದನ್ನೂ ಮಾಡಲ್ಲ. ಇವತ್ತು ಜಾಸ್ತಿ ಪ್ರೈವೇಟ್ ಸ್ಕೂಲ್ಗಳಲ್ಲೇ ಈ ಒಂದು ಎಲ್ಲೂ ಇಲ್ಲ, ಆದರೂ ಕೆಲವೊಂದು ಆಯ್ಕೆ ಮಾಡಿಕೊಂಡಾಗ ಬೇರೆ ಒಂದು ಬೋರ್ಡ್ ಯೂನಿವರ್ಸಿಟಿನಲ್ಲಿ ಸಿಗುತ್ತೆ ಈ ರೀತಿಯಾದಂಥ ಒಂದು ಸ್ಕೂಲ್ಗಳು. ಆ ಸ್ಕೂಲ್ಗೆ ತುಂಬ ತುಂಬ ದುಡ್ಡು ಲಕ್ಷಗಟ್ಟಲೆ ಕೊಟ್ಟು ನಾವು ಸೇರಿಸ್ಬೇಕಾಗುತ್ತೆ. ಯಾಕಂದರೆ ಬರ್ತಾ ಇರೋಂಥ ಸಮಾಜ, ಬದಲಾಗ್ತಾ ಇರೋಂಥ ಸಮಾಜ, ಬರ್ತಾ ಇರೋಂಥ ಕಂಪ್ನಿಗಳಿಗೆ ನಮ್ಮ ಮಕ್ಕಳು ಅಡ್ಜಸ್ಟ್ ಆಗಲಿ ಅನ್ನೋ ಕಾರಣಕ್ಕೋಸ್ಕರವಾಗಿ. ಈ ರೀತಿ ಇರುವಾಗ ಸರ್ಕಾರಿ ಶಾಲೆಗೆ ಮಕ್ಕಳು ಬರ್ತಾ ಇಲ್ಲ ಅಂದರೆ ಹೆಂಗೆ ತಾನೇ ಬರೋದಕ್ಕೆ ಸಾಧ್ಯ? ನಾವು ನಮ್ಮ ಮಕ್ಕಳ ಬಗ್ಗೆ ಯೋಚನೆ ಮಾಡ್ತೀವಲ್ವ, ಹೆಂಗಿರಬೇಕು ಸಮಾಜಕ್ಕೆ ತಕ್ಕನಾಗಿ ಅಂತ.
ಈ ರೀತಿ ಇರುವಾಗ ಸರ್ಕಾರ government ಸ್ಕೂಲ್ಗಳ ಕಡೆ ಗಮನ ಹರಿಸಿ ಅಲ್ಲಿನ ಎಜುಕೇಷನ್ನ ಚೇಂಜಸ್ ಮಾಡಬೇಕು, ಕಾಲಕ್ಕೆ ಸಮಾಜಕ್ಕೆ ತಕ್ಕನಾಗಿ ಹೇಗಿರಬೇಕು ಅನ್ನೋದನ್ನ ಅರ್ಥ ಮಾಡ್ಕೋಬೇಕು. ಆದರೆ ಸುಮ್ಮನೆ ನೀವು ಹೋಗಿ ಮಕ್ಕಳಿಲ್ಲ ಅನ್ನೋ ಕಾರಣಕ್ಕೆ ಬೇರೆ ಕಡೆ ಶಿಫ್ಟ್ ಮಾಡ್ತಾಯಿದ್ದೀವಿ, ಮಕ್ಕಳನ್ನ ಕಳಿಸ್ತಾ ಇದ್ದೀವಿ, ಸಾರಿ ಬೇರೆ ಕಡೆ ಮಕ್ಕಳನ್ನ ಕ ಬೇರೆ ಶಾಲೆಗೆ ಕಳಿಸ್ತಾ ಇದ್ದೀವಿ, ಇಲ್ಲಿ ಕಡಿಮೆ ಮಕ್ಕಳು ಅಂತ ಹೇಳೋವಂಥದ್ದು ತುಂಬಾ ಬೇಜಾರಾಗುವಂಥದ್ದು. ಯಾಕಂದರೆ ನಾವು ಆಡಿ ಬೆಳೆದಂಥ ಸ್ಕೂಲು ಇವತ್ತು ಕ್ಲೋಸ್ ಆಗ್ತಾ ಇದೆ ಅಂತಂದರೆ ಅದು ನಿಜವಾಗ್ಲೂ ತುಂಬ ಬೇಜಾರಾಗುವಂಥದ್ದೇ ಅಲ್ವಾ. ಪಬ್ಲಿಕ್ ಶಾಲೆಗಳ ಹೆಸರಿನಲ್ಲಿ ಸರ್ಕಾರ ಇವತ್ತು ಶಾಲೆಗಳನ್ನು ಮುಚ್ಚೋದಕ್ಕೆ ನಿರ್ಧಾರ ಮಾಡಿದೆ ಅಂತ ತಿಳಿಸಲಾಗಿದೆ. ಆದರೆ ಸುಮಾರು ಒಂದು ಎಂಬತ್ತು ಜನ ಮಕ್ಕಳಿರೋವಂಥ ಶಾಲೆನೂ ಕೂಡ ಈ ರೀತಿಯಾದಂಥ ಒಂದು ಬದಲಾವಣೆಯನ್ನು ತರ್ತಾ ಇದ್ದೀವಿ ಅಂತ ತಿಳಿಸ್ತಾ ಇದ್ದಾರೆ. ಆದರೆ ಆದಷ್ಟು ಈ ಒಂದು ಸರ್ಕಾರಿ ಶಾಲೆಗಳಿಗೆ ಯಾವ ರೀತಿ ಇಂಪ್ರೂವ್ಮೆಂಟ್ ಮಾಡಬೇಕು ಅನ್ನೋದನ್ನ ತಿಳ್ಕೊಂಡು ಆ ಥರ ಟೀಚರ್ಸ್ ಆಗಲಿ ಆ ಥರ ಎಜುಕೇಷನ್ ಆಗಲಿ ಕೊಡೋದ್ರಿಂದ ಆರಾಮ್ಸೆಯಾಗಿ government ಶಾಲೆಗಳು ಮತ್ತೆ ಜೀವಂತವಾಗಿ ಉಳಿಯುತ್ತೆ, ಮತ್ತೆ ಎಲ್ಲರ ಕನಸು ಕೂಡ ನನಸಾಗತ್ತೆ. ಯಾರೆಲ್ಲ ಮೊದಲೆಲ್ಲ government ಸ್ಕೂಲಲ್ಲಿ ಓದಿರ್ತೀರೋ ಅಂಥವ್ರು ಒಂದ್ಸರಿ ನೀವು ನಿಮ್ಮ ಮಕ್ಕಳನ್ನ ಇಂಗ್ಲೀಷ್ ಮೀಡಿಯಮ್ಗೆ ಹಾಕಿರ್ತೀರಲ್ಲ, ಅವಾಗ ಒಂದ್ಸರಿ ಯೋಚನೆ ಮಾಡಿ ನೋಡಿ, ನೀವು ಎಷ್ಟು ಟೈಮು ಓದೋಕ್ಕೆ ಅಂತ ಸ್ಕೂಲ್ಗೆ ಹೋಗ್ತಿದ್ರಿ, ಅದರಲ್ಲಿ ಎಷ್ಟು ಪೀರಿಯಡ್ ನಿಮ್ಗೆ ಆಟ ಆಡೋಕೆ ಸಿಗ್ತಿತ್ತು, ಹೆಂಗೆಲ್ಲ ಆಟ ಆಡ್ತಾಯಿದ್ರಿ. ಆದರೆ ಇವತ್ತು ನಿಮ್ಮ ಮಕ್ಕಳಿಗೆ ಆ ಫ್ರೀಡಮ್ಮು ಇಲ್ಲ, ಆ ಒಂದು ಎಜುಕೇಷನು ಇಲ್ಲ. ಯಾಕೆಂತಂದರೆ ಆವಾಗ ಕಲಿತಾ ಇದ್ದಂಥ ಎಜುಕೇಷನು ತುಂಬಾ ಚೆನ್ನಾಗಿತ್ತು. ಆದರೆ ಇವಾಗ ಕಲಿತಾ ಇರೋ ಎಜುಕೇಷನ್ನು ಡ್ಯಾನ್ಸ್ ಕ್ಲಾಸು, ಆ ಕ್ಲಾಸು ಈ ಕ್ಲಾಸು, ಓದೋದು, ಭರತನಾಟ್ಯ ಅಂತ ಹೇಳಿ ಹೇಳಿ ಮಕ್ಕಳನ್ನ ಫುಲ್ಲು ಬ್ಯುಸಿ ಮಾಡಿಬಿಡ್ತೀವಿ ನಾವು. ಬೆಳಗ್ಗೆ ಎದ್ದಾಗಿಂದನೂ ಎದ್ದು ಸ್ನಾನ ಮಾಡಿ ರೆಡಿ ಆದಾಗಿಂದ ರಾತ್ರಿ ಮಲ್ಗೋ ತನಕ ಹೋಮ್ವರ್ಕ್ ಅಂತೆ, ಸ್ಕೂಲ್ ಹೋಮ್ವರ್ಕು, ಟ್ಯೂಷನ್ ಹೋಮ್ವರ್ಕು ಅಂತೇಳಿ ಮಕ್ಕಳಿಗೆ ತುಂಬಾ ಟಾರ್ಚರ್ ಅಂತ ಹೇಳ್ಬೋದು ಇವತ್ತಿನ ಎಜುಕೇಷನ್ನು. ಸೊ ಇದ್ರ ಬಗ್ಗೆ ನಿಮಗೆ ಏನು ಅನ್ನಿಸ್ತು ಅನ್ನೋದನ್ನ ದಯವಿಟ್ಟು ಕಮೆಂಟ್ ಸೆಕ್ಷನಲ್ಲಿ ಹಾಕೋದನ್ನ ಮರಿಬೇಡಿ. ಇದರಲ್ಲಿ ಇರುವಂಥ ಖುಷಿ ಪಡುವಂಥ ಶಾಲೆಗಳು ಅಂದರೆ government ಶಾಲೆಗಳು government ಕೈಯಲ್ಲೇ ಇದೆ ಇದನ್ನು ಇಂಪ್ರೂವ್ಮೆಂಟ್ ಮಾಡುವಂಥದ್ದು. ಆದರೆ ಯಾವುದೇ ರೀತಿಯಾದಂಥ ಒಂದು ನಿರ್ಧಾರನ ತಗೊತಾ ಇಲ್ಲ ಸರ್ಕಾರ ಇದ್ರ ಬಗ್ಗೆ. ಇವತ್ತು ಇಂಗ್ಲೀಷ್ ಮೀಡಿಯಂ ಸ್ಕೂಲ್ಗಳಲ್ಲಿ ಏನೆಲ್ಲ ಮಕ್ಕಳಿಗೆ ಅನುಕೂಲ ಮಾಡಿಕೊಡ್ತಾ ಇದ್ದಾರೆ ಅನ್ನೋದನ್ನ ತಿಳ್ಕೊಂಡು government ಸ್ಕೂಲಲ್ಲೂ ಕೂಡ ಅದೇ ರೀತಿಯಾದಂಥ ಅನುಕೂಲ, ಟೀಚರ್ಸು ಎಲ್ಲ ರೀತಿಯಲ್ಲೂ ಸ್ಪೆಷಾಲಿಟೀಸ್ ಕೊಟ್ಟರೆ ಖಂಡಿತವಾಗ್ಲೂ ಯಾರೂ ಕೂಡ ತಮ್ಮ ಮಕ್ಕಳನ್ನ ಇಂಗ್ಲೀಷ್ ಮೀಡಿಯಂ ಸ್ಕೂಲ್ಗೆ ಹಾಕೋದಿಲ್ಲ. ನಮ್ಮ ಎರಡು ಜನ್ರೇಷನ್ ಹಿಂದಕ್ಕೆ ಹೋದರೆ ಸ್ಕೂಲ್ಗಳಿಗೆ ಯಾರೂ ಮಕ್ಕಳನ್ನೇ ಕಳಿಸ್ತಾ ಇರಲಿಲ್ಲ. ಯಾರೋ ಒಬ್ಬರು ಓದ್ತಾ ಇರೋದು ಅದು ಅಪರೂಪಕ್ಕೆ. ಒಬ್ರೊಬ್ರು ಊರಲ್ಲಿ ಓದಿದ್ರೆ ಅದೇ ಒಂದು ದೊಡ್ಡ ಅದ್ಭುತ ಆಗಿ ಆಗಿರ್ತಾ ಇತ್ತು. ಅವರೇ ಒಬ್ಬರು ದೊಡ್ಡ ಮಾಸ್ಟರ್ ಆಗಿರ್ತಾ ಇದ್ರು ಒಂದು ಟೆಂತ್ ಓದ್ಬಿಟ್ರೆ ಅವಾಗೆ. ಆದರೆ ನೆಕ್ಸ್ಟ್ ಜನ್ರೇಷನ್ಗೆ ಇನ್ನು ಸ್ವಲ್ಪ ಜನಗಳನ್ನ ಬನ್ನಿ ಬನ್ನಿ ಅಂತ ಕರೆದು government ಶಾಲೆಗೆ ಸೇರಿಸ್ಕೊಳ್ಳೋಂಥ ಪರಿಸ್ಥಿತಿ ಬಂದಿತ್ತು. ಆದರೆ ಇನ್ನು ಥರ್ಡ್ ಇವಾಗಿನ ಜನ್ರೇಷನ್ಗೆ ಎಲ್ಲರೂ ಅವ್ರ ಮಕ್ಕಳನ್ನ ಅವರೇ ಕರ್ಕೊಂಬಂದು ಚೆನ್ನಾಗಿರಲಿ ಅಂತ ಶಾಲೆಗೆ ಸೇರಿಸೋಂಥ ಸಂದರ್ಭದಲ್ಲಿ ಇವತ್ತು ಸರ್ಕಾರಿ ಶಾಲೆಗಳು ಬದಲಾಗ್ದೇನೆ ಅದೇ ರೀತಿಯಾಗಿ ಹಿಂದಿನ ಕಾಲದ ರೀತಿಯೇ ಇರೋದ್ರಿಂದಾಗಿ ಜೀವನ ಶೈಲಿ ಬದಲಾಗಿದೆ. ಆದರೆ ಸರ್ಕಾರಿ ಶಾಲೆ ಯಾವುದೇ ರೀತಿಯ ಬದಲಾವಣೆಯನ್ನು ತಂದಿಲ್ಲ. ಅಲ್ಪ ಸ್ವಲ್ಪ ಬದಲಾವಣೆ ಅಂತಂದರೆ ಈಗ ಒಂದು ಸ್ವಲ್ಪ ವರ್ಷಗಳಿಂದ ಆಗಿತ್ತು. government ಶಾಲೆಗಳು ಉಳಿಬೇಕಾ ಇಲ್ಲ ಬೇಡವಾ ಅನ್ನೋ ಈ ಒಂದು ಡಿಸಿಷನ್ನಲ್ಲಿ ಸರ್ಕಾರ ತೊಗೊಂಡಿರೋದು ಸರಿನಾ ತಪ್ಪಾ ಅನ್ನೋದನ್ನ ನೀವು ಕೂಡ ಕಮೆಂಟ್ ಸೆಕ್ಷನಲ್ಲಿ ಹಾಕೋದನ್ನ ಮರಿಬೇಡಿ.